ಹಲೋ ಇದು ನಿಮ್ಗೆ ನ್ಯಾಯ ಅನ್ಸುತ್ತಾ ಯಾಕ ಬ್ರೋ ಇದು ನಿಮ್ ನ್ಯಾಯ ಅನ್ಸುತ್ತಾ ಓಕೆ ಅವ್ನ ಅಮ್ಮನ್ ಹೇಳ್ತಾವನೇ ಅವ್ನ ಅಮ್ಮನ್ ಸರಿ ಇರಲ್ಲ ಯಾಕೆ ನಿನ್ಗ ಅಷ್ಟ್ ತೆವಲಿದ್ರೆ ನಮ್ಮನ್ನ ಕೈಯಿಂದ ಎಲ್ಲಾದ್ರೂ ಇದ್ ಮಾಡು ನಮ್ಮನ್ನ ಕೈರ ಏನ್ ಮಾತಾಡ್ತಿರೋದು ಏನ್ ಮಾತಾಡ್ತಿರೋದು ಬಂದ್ರೆ ಸರಿ ಇರಲ್ಲ ನೋಡ್ತೀಯಾ ಎಲ್ಲಿ ಏನ್ ನಮ್ಮ ಹತ್ರ ಮಾತಾಡೋದು ಅವ್ರ ಹತ್ರ ಏನು ಕೊಟ್ಟಿದ್ಯಾ

ನ್ಯಾಯ ಏನ್ ಬ್ರೋ ಅಲ್ಲಿ ನ್ಯಾಯ ತರ ನೋಡ್ತೀಯ ತುಮಕೂರಲ್ಲಿ ತೋರಿಸ್ತೀನಿ ನ್ಯಾಯನ ಏನ್ ನೋಡ್ತೀಯಾ ನಿನ್ ತುಮಕೂರಲ್ಲಿ ನ್ಯಾಯ ತೋರಿಸ್ತೀನಿ ನೋಡ್ತೀಯ ಏನ್ ತುಮಕೂರಲ್ಲಿ ನೀನು ತುಮಕೂರಲ್ಲೇ ನ್ಯಾಯ ತೋರಿಸ್ತೀನಿ ನೋಡ್ತೀಯಾ ತುಮಕೂರಲ್ಲೇ ನಿನ್ ನ್ಯಾಯ ತೋರಿಸ್ತೀನಿ ನೋಡ್ತೀಯಾ ಏನ್ ಅರ್ಥ ಆಗಲ್ ನನ್ ಬ್ಯಾಕ್ ಗ್ರೌಂಡ್ ಸುಮ್ನೆ ಈ ಚೂತೆ ಕೆಲಸ ಮಾಡೋದನ್ನ ಬಿಟ್ಬಿಡೋ ನಾನು ಅದಕ್ಕೆ ನಾನ್ ಫೇಮಸ್ ಆಗ್ಬೇಕು ಅಂದ್ರೆ ನಾನೇ ಬಿಡ್ತಿದ್ದೆ ಅದನ್ನ ಇವಾಗ ನಾಳೆನೆ ಬರ್ಲಾ ನಾಳೆನೆ ಬರ್ಲಾ ಹೆಂಗೆ ಅಮ್ಮನ್ ಮನ್ ನಿಮ್ ಮನೆತಕ್ ನಾಳೆನೆ ಬರ್ಲಾ ಅವ್ರ ಅಮ್ಮನ್ ಎಲ್ಗು ಎದ್ರಿ ಕಳಲ್ಲ ಯಾವನ್ ಎದ್ರಿ ಕಳಲ್ಲ ಸರಿ ಹೇಳ್ತಲ್ವಾ ಹ್ಮ್ ಅಮ್ಮನ್ ಯಾವನ್ ಎದ್ರಿ ಕಳಲ್ಲ ಇಲ್ಲ ನಿನ್ ಸಾಟು ನ್ಯಾಯ ಇದ್ರೆ ಬಾ ನೀನು ಹ್ಮ್ ನ್ಯಾಯ ಹ್ಮ್ ನಿನ್ ಸಾಟು ನಿನ್ ನ್ಯಾಯ ಇದ್ರೆ ಕಂಪ್ಲೇಂಟ್ ಕೊಡು ಸಾಟು ಹ್ಮ್ ಕಂಪ್ಲೇಂಟ್ ಕಂಪ್ಲೇಂಟ್ ಬರ್ತದೆ ತಡ್ರಿ ಹ್ಮ್ ಹ್ಮ್ ವೇಟ್ ವೆಯ್ಟ್ ಮಾಡ್ರಿ ಹ್ಮ್ ಏನ್ ವೇಟ್ ಏನು ಮಾಡಿ ನೋಡೇ ರಿಕ್ವೆಸ್ಟ್ ಮಾಡ್ತಿರ್ತದ ನಾನು ನಿಮ್ ಏನೇ ಹೇಳಿದ್ರು ನಿಮ್ ನಂಬಿಕೆ ಇಟ್ಟು ಹೇಳಿರ್ತೀನಿ ಅದನ್ನ ಸುಮ್ನೆ ಆಡಿಯೋ ಎಲ್ಲ ರಿವೀಲ್ ಮಾಡ್ಬೇಡಿ ಸರಿ ನಾನು ಯಾವತ್ತಾದ್ರೂ ಇವ್ರ ಹಿಂದೆ ಅವರಿದ್ದಾರೆ ಇವ್ರ ಇದ್ದಾರೆ ಅಂತ ಹೇಳಿದಿನ ಇಲ್ಲ ಆ ಹೇಳಿದಿನ ಇಲ್ಲ ಅದ್ ಹೆಂಗಾಗುತ್ತೆ ಗೊತ್ತಾ ನಾನು ಹೇಳಿದ ಬ್ರೋ ಹಿಂಗ್ ಹೇಳಿದ್ರು ಅಭಿ ಅವರು ಅಂತ ಅದನ್ನ ಹೇಳಿದೀನಿ ಅಂತ ಹೇಳಿದ್ರೆ ತಾನೆ ನೀವ್ ಆಡಿಯೋ ಕಳ್ಸೋದು ಎಷ್ಟು ಮಟ್ಟಿಗೆ ಸರಿ ನ್ಯಾಯಕ್ಕೆ ಸಪೋರ್ಟ್ ಅಲ್ಲ ಬ್ರೋ ನಿಮ್ಗೆ ಏನ್ ಗೊತ್ತು ಬ್ರೋ

ಗಾಂಡು ಕೆಲಸನಾ ಬಿಟ್ಬಿಡೋ ಸರಿನೇ ಅದೆನ್ನ ಯಾರು ಮಾಡ್ತಿರೋದು ಅಂತ ನಮ್ಕೆ ಹಾ ಸರಿನಾ ನಮ್ಕೆ ನಂಬಿಕೆ ನಮ್ಕೆ ಬ್ರೋ ನಾನು ಸತ್ತಿತ್ ಪರ ನಿಂತಿದ್ರೆ ನಾನ್ ಸತ್ಯ ಎಲ್ಲೈತೆ ಅಲ್ಲಿ ಇರ್ತೀಮ್ ಬ್ರೋ ಸರಿನಾ ಸತ್ಯ ಸತ್ಯ ಇನ್ನ ಸ್ವಲ್ಪ ದಿನದಲ್ಲಿ ಜನಗಳಿಗೂ ಗೊತ್ತಾಯ್ತದೆ ಈಗ ವಾಡಿಯದಲ್ಲ ಏನೈತೆ ನಾನು ಹೇಳಿದಿನಾ ಅವ್ರಿಂದ ಇದ್ದಾರೆ ಅದಿದಾರೆ ಅಂತ ಯಾವ್ದಿದಾರೆ ಅಂತ ನಾನು ಯಾವತ್ತರ ಹೇಳಿದೆ ನಮ್ಮಿಂದ ಅವ್ರಿದಾರೆ ಇವಿದಾರೆ ಅಂತ ಅದು ನನ್ನತ್ರ ಏನು ಹೇಳಿಲ್ಲ ಹಾ ಮಂತೆ

ರೆಕಾರ್ಡ್ ಹಾಕೋಬೇಕಾದ್ರೆ ನಾನು ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ ನಾವು ಮೆಂಟ್ಲು ನನ್ನ ಮಕ್ಕಳು ಹ್ಮ್ ಸರಿನೇ ಹ್ಮ್ ನಾನು ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ ಹ್ಮ್ ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ ಏನೇ ಆಗಲಿ ಸಚ್ಚಿಗೆ ಏನು ಬೇಕಾದ್ರೂ ಮಾಡ್ತೀನಿ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ನಾನು ನನ್ನ ಕೋರ್ಟ್ ಕೇಸು ಓಕೆಲ್ಲ ಜೈಲು ಓಕೆಲ್ಲ ತಲೆ ಕಡಿಸ್ಕೊಳ್ಳಲ್ಲ ಮಗ ರೆಕಾರ್ಡ್ ಹಾಕೊಳ್ಳಿ ಬೇಕಾದ್ರೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ನನ್ನ ಆಡಿಯೋ ಯಾವ್ದಾದ್ರು ಒಂದು ಲೀಕ್ ಆದ್ರೂ ಇನ್ನು ಹೇಳ್ತಾ ಇದೀನಿ ನಿಮ್ ಜೊತೆ ಮಾತಾಡಿರೋದು ಟೆವೂರಾಣು ಹೇಳ್ತಾ ಇದೀನಿ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಏನ್ ಬೇಕಾದ್ರೂ ಮಾಡ್ತೀನಿ ನಾನು ಸರಿನಾ ಇದು ಇದು ಇವಾಗೇನೋ ಮಾಡ್ಬಿಟ್ಟಿದ್ರೆ ಬಿಡಿ ಗೊತ್ತಿಲ್ಲ ನನಗೆ ನಾನು ಏನ್ ಹುಚ್ಚು ನನ್ನ ಮಗ ಏನ್ ಬೇಕಾದ್ರೂ ಮಾಡ್ತೀನಿ ಸರಿನಾ ನಮ್ಮ ಅಂದಿರಲ್ಲ ಹೆಂಗವ್ರ ಅಂತ ನಿನ್ ಗೊತ್ತಿಲ್ಲ ಸರಿನಾ ಹುಚ್ಚು ನನ್ನ ಮಕ್ಳು ಅವ್ರುವೆ ನಾನು ಹುಚ್ಚು ನನ್ನ ಮಗ ಇನ್ನುವೆ ಈ ಕೋರ್ಟು ಕೇಸು ಅವೆಲ್ಲ ಕಾಲೇಜು ಮುಂಚೆನೆ ಇತ್ತು ಇವಾಗೆಲ್ಲ ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳಲ್ಲ ಜೈಲು ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳಲ್ಲ ಎಕ್ಸ್ಟ್ರೀಮ್ ಲೆವೆಲ್ ಏನ್ ಬೇಕಾದ್ರೂ ಮಾಡ್ತೀನಿ ಯಾವ ಲೆವೆಲ್ ಬೇಕಾದ್ರೂ ಹೇಳ್ತೀನಿ ಸರಿನಾ ಇನ್ನೊಂದ್ ವಿಡಿಯೋ ಒಂದ್ ಆಡಿಯೋ ವೈರಲ್ ಆದ್ರೂ ನಿನಗೆ ಇದು ನಿನಗೂ ಇದಕ್ಕೂ ಸಂಬಂಧ ಇಲ್ದಿರ ವಿಚಾರ ನಾನು ಆರೋಪ ಮಾಡಿದೀನಿ ಕೋರ್ಟಲ್ ಕೇಸ್ ಹಾಕ್ತೇನೆ ನಾನು ಪ್ರೂವ್ ಮಾಡ್ಕೊತೀನಿ ಡಿಫಾಮೇಶನ್ ಕೇಸ್ ನ ಸರಿನೇ ಇದಕ್ಕೆ ಎಂಟ್ರಿ ಆದ್ರೆ ಇಟ್ ಇಸ್ ನಾಟ್ ಕರೆಕ್ಟ್ ನಾನು ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಂದ್ರೆ ಅಂತ ಹೇಳ್ತೀನಿ ಚಿನ್ನ ನಾನು ಮಗ ನಾನು ಗೊತ್ತಿಲ್ಲ ನಮ್ಮ ಇನ್ನೊಂದ್ ಮುಖ ಸರಿನಾ ಹ್ಮ್ ಮಗ ಇನ್ವಾಲ್ ಆಗ್ಬೇಡಿ ಲಾಗ್ಬೇಡಿ ಹ್ಮ್ ಸರಿ ನನ್ನ ನನ್ನತ್ರನೇ ನಮಕرم ಕೆಲಸ ಮಾಡ್ತಿದಿರಲ್ಲ ಕಾಲ್ ಮಾಡ್ ಕಾಲ್ ಮಾಡ್ ಅದು ನಾನು ಮಾಡ್ತಿದೀನಿ ಅದು ಇರಿ ಯಾವ ಇರಿ ನಿಮ್ಗೆ ವಿಚಾರ ಗೊತ್ತಾ ನಿಮ್ಗೆ ಗೊತ್ತ ವಿಚಾರ ಅದೇ ಯಾವ ನನ್ ಮಗನ ಮಾತ ಯಾವ ಮಗನ ಹತ್ರ ನಾನ್ ಮಾತಾಡಿಲ್ಲ ನಾನ್ ನಿನ್ನತ್ರ ಬಿಟ್ರೆ ಇನ್ ಯಾವ ನನ್ ಮಗನ ಹತ್ರ ಮಾತಾಡಿಲ್ಲ ನಮ್ಮವ್ರು ನಮ್ ಚೇತಿಬ್ರು ಮಾತಾಡಿರೋದು ನೀನ್ ಅದನ್ನ ಆಡಿಯೋನ ಕೊಟ್ಬಿಟ್ಟು ನೋಡಿ ಇದೆಲ್ಲ ದೊಡ್ಡ ದೊಡ್ಡವರು ಅರುಣ್ ಶಾಮ್ ಅವ್ರೆಲ್ಲ ದೊಡ್ಡ ದೊಡ್ಡವರು ಅವ್ರ ವಿಚಾರ ಏನಾದ್ರು ಬತ್ತು ಅಂದ್ರೆ ಮಾತ್ರ ಯಾವ ಎಕ್ಸ್ಟ್ರೀಮ್ ಲೆವೆಲ್ಗೂ ಹೋಗ್ಬಿಟ್ಟು ನಾನ್ ನೇಸಲ್ಲ ಆದ್ರೂ ಒಂದ್ ಕೇಸ್ ಆಗೋತ್ ಅಷ್ಟೇ ಆ ಕೇಸ್ ಮಾಡಕ್ ನನ್ಗೆ ಅಲ್ಲ ಹೇಳ್ತಾ ಇದೀನಿ ಬೇಡ ಇನ್ ಈ ವಿಚಾರಕ್ಕೂ ನಿಮ್ಗೂ ಸಂಬಂಧ ಇಲ್ಲ ಇನ್ವಾಲ್ವ್ ಆಗ್ಬೇಡಿ ನ್ಯಾಯ ಯಾಗ ಕೋರ್ಟ್ ಜಜ್ಮೆಂಟ್ ಬಂದ್ಮೇಲೆ ಮಾತಾಡಿ ನೀವು ಸರಿನೇ ನಿಮಗ್ ನ್ಯಾಯ ಬೇಕು ಅಂತಂದ್ರೆ ನನ್ನ ವಿಚಾರಕ್ಕೆ ನಮ್ಗಳ ವಿಚಾರಕ್ಕೆ ನಿಮ್ಗೆ ನಿಮ್ಗೆ ಸಂಬಂಧ ಇಲ್ದಿರೋ ವಿಚಾರಕ್ಕೆ ಏನಾದ್ರು ಇನ್ವಾಲ್ವ್ ಆದ್ರೆ ನಾನ್ ಇನ್ನೊಂದ್ ಮಕ ನೋಡ್ಬೇಕಾಯ್ತದೆ ಯಾವ ನನ್ ಮಗನ್ಗೂ ತಲೆ ಕಟ್ಸ್ಕೊಳ್ದ ಊರುಗ್ ಮುಗ್ತೀವಿ ಸರಿನಾಕ್ಸ್ಟ್ರೀಮ್ ಲೆವೆಲ್ ಇರ್ತದೆ ಆಮೇಲೆ ಆಡಿಯೋ ಲೀಕ್ ಆದ್ರು ಅಷ್ಟು ಅಗ್ರವಾಗ ತಗೋಬೇಡ ಚೇತು ನನ್ನ ಇನ್ನೊಂದ್ ಮಕ್ಕ ನೋಡಿಲ್ಯಾ ಅಷ್ಟು ಅಗ್ರವ ತಗೋಬೇಡ ಸರಿನೇ ಅಷ್ಟು ಅಗ್ರವಾಗ ತಗೋಬೇಡ ನನ್ನ ಇನ್ನೊಂದ್ ಮಕ್ಕ ನೀನ್ ನೋಡ್ಲಿಲ್ಲ ಅಷ್ಟು ಅಗ್ರವಾಗ್ ತಗೋಬೇಡ ನಾನು ಏನ್ ನನ್ನ ಮರ್ಯಾದೆಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಸರಿನೇ ಅದನ್ನ ಒಂದ್ ಅಡಿಯೋನ ಒಂದ್ ತರ ಇಟ್ಕೊಂಡು ಇನ್ನೊಂದ್ ತರ ಕನ್ವರ್ಟ್ ಮಾಡ್ತಾರೆ ಸರಿನೇ ಇದಕ್ಕೋಸ್ಕರ ರಿಸ್ಕ್ ತಗೊಂಡಿರೋನು ಬೇರೆ ತರ ರಿಸ್ಕ ನನ್ಗೇನು ಮ್ಯಾಟ್ರೆ ಅಲ್ಲ ಹ್ಮ್ ನಾನ್ ಸತ್ಯ ಮಾತಾಡಿರೋನು ನಾನ್ ನಿಮ್ಗೆ ಯಾವ ತರ ಹೇಳಿದಿನ ಅವ್ರು ಮಾಡ್ಸಿದಾರೆ ಇವ್ರು ಮಾಡ್ಸಿದಾರೆ ಅಂತ ಹೇಳಿದೀನಿ ಹೇಳಿ ಇಲ್ಲ ಇಲ್ಲ ಹಾ ಮಂತ ಹೆಂಗ್ ಆಡಿಯೋ ಕೊಟ್ಬಿಡ್ತೀರಿ ಹೆಂಗ ನೀವು ಸತ್ಯ ಸುಳ್ಳು ಅಂತ ಅನ್ಕೊ ಬಿಡ್ತೀರಾ ಮಂಜುಬ್ರು ಬೀಟೇ ಅದ್ರಲ್ಲಿ ಏನ್ ಅನ್ಸುತ್ತೆ ಏನ್ ಆಟಾಡ್ತಾ ಇದ್ದೀರಾ ನೀವ್ ಈ ಮ್ಯಾಟ್ರಗಳಲ್ಲಿ ಆಟಾಡ್ತಾ ಇದ್ದೀರಾ ಹೇಳಿ ವೈಟ್ ಮಾಡ್ತೀನಿ ನನ್ನ ನಾಡಿಯನ್ ಸರಿ ಇಲ್ಲ ನನ್ನ ಮೆಂಟ್ಲು ನನ್ನ ಮಗ ಹಾ ಒಬ್ಬನೇ ಮಗ ಬೇಡ ಇನ್ವಾಲ್ ಆಗಕ್ ಹೋಗ್ಬೇಡ ಸರಿನೇ ಹ ನಾನೆಲ್ಲ ಮುಟ್ಟು ನಿಂತಿರೋನು ಲೀಕ್ ಕೂತ ಸರಿನಾಡಿಯಲ್ಲಿ ನಾನ್ ದೇವ್ರ ಮೇಲೆ ಮಂಜುನಾಥ ಸ್ವಾಮಿ ಮೇಲೆ ಅಣೆಗೆ ಹೇಳ್ತನಿ ಕಷ್ಟ ಆಯ್ತದ ನಿನಗೆ ತುಂಬಾ ಕಷ್ಟ ಆಯ್ತದ ನೀನು ಒಂದ್ ಅಡಿಯಲ್ಲಿ ಲೀಕ್ ಆದ್ರು ನಿನಗೆ ತುಂಬಾ ಕಷ್ಟ ಆಯ್ತದೆ ನೀನ್ ಏನೋ ಅದೇನೋ ಆಯ್ತದ ಮೇಲೆ ಸರಿನೇ ಬೇಡ ಈನ ವಾ ಲಾಗ್ ಸರಿ ಸರಿ ಆಯ್ತು ಕಿ ಸರಿ ಅನಿಸುತ್ತಾ ಹೇಳು ನಿನಗೆ ಸರಿ ಅನಿಸುತ್ತಾ ಬ್ರೋ ನ್ಯಾಯ ಇಲ್ಲ ಬಿ ಬ್ರೋ ನ್ಯಾಯ ಇಲ್ಲ ನಿಮಗೆ ಶಾರ್ಟ್ ನೆ ಗೊತ್ತಾ ನಿಮಗೆ ನಿಮಗೆ ಏನು ಯಾونه ಗೊತ್ತು ನಿಮಗೆ ಆಯ್ತು ವೆಟ್ ಗೊತ್ತು ಏನ್ ವೆಟ್ ಮಾಡೋರು ಬ್ರೋ ಚೇತೋ ಚೇತೋ ಸರಿ ಮರ್ಯಾದೆ ಮರ್ಯಾದೆ ಕೊಡೋ ಅಲ್ಲಿ ಕೊಡ್ತೀನಿ ಸರಿ ಇರಲ್ಲ ಮರ್ಯಾದೆ ತೋರಿಸ್ತೀನಿ ತುಮಕೂರ್ ಬಂದ್ರೆ ಮರ್ಯಾದೆ ತೋರಿಸ್ತೀನಿ ಇಲ್ದರ ಮ್ಯಾಟ್ರೆಲ್ಲ ಇನ್ವಾಲ್ವ್ ಇನ್ವಾಲ್ವ ಆದ್ರೆ ತೋರಿಸ್ತೀನಿ ಮರ್ಯಾದೆನಾ ಯಾವ ಲೆವೆಲ್ ಹೋಗು ನಾನು ಏಸಲ್ಲ ಸರಿ ಸರಿನಾಟ್ರಲ್ಲಿ ಇನ್ವಾಲ್ವ್ ಆದ್ರೆ ಅವನ ಅಮ್ಮನ್ ಸರಿ ಇರಲ್ಲ ಹೇಳ್ತಾವ್ ನೀನ್ ಸರಿನೇ ಓಕೆ ಹಾ ಓಕೆ ಓಕೆ ಅನ್ಬಿಟ್ಟೇನೋ ನೀನು ಒಂದ್ ಆಡಿಯೋ ರಿಲೀಸ್ ಆಗ್ಬೇಕು ಆಮೇಲೆ ಐತೆ ನಿನಗೆ ನೋಡು ಸುಮಂತ್ ಏನು ಅಂತ ಆಮೇಲೆ ತೋರಿಸ್ತೀನಿ ಹ್ಮ್ ಮ್ಯಾಟ್ರೆ ಎಲ್ಲ ಸರಿನೇ ನನ್ಗ್ ಏನ್ ಮ್ಯಾಟರ್ ಆಗಲ್ಲ ಕೇಸು ಇವೆಲ್ಲ ನನ್ಗ್ ಮ್ಯಾಟ್ರೆ ಆಗಲ್ಲ ಸರಿನೇ ಸರಿ ಇರಲ್ಲ ಹೇಳ್ತಾ ಇದ್ದೀನಿ ಸರಿ ಸರಿ ಆಯ್ತು ಇಲ್ಲಿಗೆ ಬಿಟ್ಬಿಟ್ಟು ಸುಮ್ನೆ ಒಂದು ಪ್ರೇಕ್ಷಕನ್ ನಂಗೆ ನೋಡು ನಿನಗೆ ಯಾವ್ದ್ ನ್ಯಾಯ ಯಾವ್ದ್ ಸುಳ್ಳು ಗೊತ್ತಾಯ್ತದೆ ಮುಂದಕ್ಕೆ ಮಾತ್ ಕಟ್ಕೊಂಡು ಅವ್ರದೇ ನಿಜ ಅಂತ ಅನ್ಕೋತೀರಲ್ವೇ ಗೊತ್ತಾಯ್ತದೆ ಆಟ ಆಡ್ತಾ ಆಯ್ತು ಒಂದ್ ಮಾತ್ ಕೇಳುದ್ರ ಒಂದ್ ಮಾತ್ ಹೋಲಿ ನನ್ನ ಹತ್ರ ಡಿಸ್ಕಸ್ ಮಾಡಿದ್ರ ಏನಾದ್ರು ಅಪ್ಡೇಟ್ ಐತ ಅಪ್ಡೇಟ್ ಐತ ಅಂತ ನಮಕ್ರಮ್ ಕೆಲ್ಸ ಮಾಡ್ತಾ ಇದೀಯಲ್ಲ ஏலே ஹலோ ஹலோ ஆ ஏళి ம் ஏళి ஏன் ஆடாத கதையா ம் ஏಳ್ச்சீட்டோ ஏళి ப்ரோ ஏళి ஏళి ஏளு

ಅದ್ರಲ್ಲಿ ಏನ್ ಅರ್ಥ ನಿಮ್ಗೂ ಅವನ್ಗು ಏನ್ ಅರ್ಥ ಆಯ್ತು ಏನ್ ಏನ್ ಅನಿಸ್ತು ನಿಮ್ಗೂ ಅವನ್ಗು ಅವ್ರು ಏನ್ ಮಾತಾಡಿದ್ರು ಅಲ್ಲ ನಿನ್ಗೂ ಅವನ್ಗು ಏನ್ ಅನ್ನಿಸ್ತಾಡು ಗೊತ್ತಿಲ್ಲ ನಿನ್ಗೂ ಅವನ್ಗು ಏನ್ ಡಿಫ್ರೆನ್ಸ್ ಆಯ್ತು ಅಲ್ಲಿ ಹ್ಮ್ ಚೇತು ಅಂದ್ರೆ ಒಂದು ನಂಬಿಕೆ ಇತ್ತು ತಾನೆ ಹ್ಮ್ ನಿಮ್ ಮನೇಲಿ ನಾನು ಊಟ ತಿಂದಿದ್ದೀನಿ ಆ ಹ್ಮ್ ನನಗ್ ನಿನ್ನ ಕೆಲಸ ಮಾಡಕ್ ಬರಲ್ಲ ಸರಿನೇ ಹೌದಾ ಹಾ ಅಲ್ಲೇ ಬಾ ಮಾತ್ ಬರುತ್ತೆ ನಾನ್ ಮಾತಾಡೋದ ಅಷ್ಟೇ ಬಟ್ ನ್ಯಾಯ ಮಾತಾಡ್ತದೆ ಸತ್ಯ ಒಂದಿನ ಒಂದಿನ ಮಾತೇ ಆಗ್ತದೆ ಸತ್ಯ ಅವತ್ ಮಾತಾಡ್ಲಿ ಸರಿನೇ ನಾ ಯಾವತ್ತರ ನಿಂಗೆ ನಾನ್ ಹಿಂದೆ ಅವ್ರ ಇವರೆ ಇವ್ರವ್ರೆ ಅಂತ ಹೇಳ್ಕತ್ತಿನ ಇಲ್ಲ ಆ ಮಂತ ಅದ್ ಹೆಂಗ್ ಹೇಳ್ತೀರಾ ನೀವು ನಾನ್ ಯಾವಾಗ ಹೇಳ್ತೀರಾ ಅದ್ ಹೆಂಗ್ ನೀವ್ ಆಡೇ ಕೊಡ್ತೀರಾ ತಕೊಂಡ್ ಹೋಗಿ ನಾನ್ ಸತ್ಯ ಪರ ಇವ್ನಿ ಅಂತ ನಿಮ್ ಜೊತೆ ಮಾತಾಡಿದ್ದಾ ಅದ್ ನಮ್ ಕೆಲ್ಸ ಅಲ್ವಾ ನೋಡಿ ಬೇರೆ ತರ ಅಲ್ಲ ವೇಟ್ ಏನ್ ಎಷ್ಟು ಕೊಟ್ಟಿದ್ಯಾ ಮೆಂಟ್ಲು ಮೆಂಟ್ಲು ಮಾಡಬೇಡ ಚತ್ರು ಇವಾಗ್ಲೇ ಬೇಕಾದ್ರೆ ಬಂದ್ಬಿಡ್ತೀನಿ ಸರಿ ಇರಲ್ಲ ಬಂದ್ರ ಅಲ್ಲಿ ಸರಿ ಇರಲ್ಲ ಸರಿನೆ ಇವಾಗ ಮದ್ದೂರಲ್ಲಿ ತುಮಕೂರಲ್ಲಿ ಯಾರು ಗೊತ್ತಿಲ್ಲ ಅನ್ಕೋಬೇಡ ಅಲ್ಲಿ ಬಂದ್ರೆ ಸರಿ ಇರಲ್ಲ ಹೇಳ್ತಾ ಇದೀನಿ ಅಲ್ಲಿ ಬಂದ್ರೆ ಸರಿ ಇರಲ್ಲ ಈ ಮ್ಯಾಟರ್ ಎಂಟ್ರಿ ಆಗ್ಬೇಡ ನಂದು ಒಂದ್ ಆಡಿಯೋ ಅಲ್ಲಿ ರಿಲೀಸ್ ಆದ್ರು ಎಕ್ಸ್ಟ್ರೀಮ್ ಲೆವೆಲ್ ಕೊಂಡೈತಿನಿ ನಾನು ಇವಾಗ ಎಲ್ರು ಮಾಡ್ತಾ ಇರೋದ್ ನೋಡಿದ್ರೆ ಜೊತೆಲಿ ಇದ್ದವ್ರಿಗೆ ಮೊದ್ಲೇ ಮೆಂಟ್ಲ್ ಆಗ್ಬಿಟ್ಟಿದೀನಿ ಮಿಸ್ಟರ್ ಎನ್ ಆರ್ ಈ ಮ್ಯಾಟರ್ ಇನ್ವಾಲ್ವ್ ಆಯ್ತಾ ಇಲ್ಲ ಸರಿನೇ ಅವನಿದಾರೆ ಅವತ್ತು ಸ್ಟೇಜ್ ಅನ್ನ ಬರೋನು ನೀನು ಇನ್ವಾಲ್ವ್ ಆಗ್ಬೇಡ ಹ್ಮ್ ಸರಿ సరిలా ఒనే మగ ఆరా